ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಆಗಸ್ಟ್ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಎಂಟರವರೆಗೆ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕವನ್ನು ಭಾರತದಲ್ಲಿ ಆಚರಿಸಲಾಗುತ್ತೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಕೇಳೋದಾದರೆ, ಜನರಲ್ಲಿ ನೇತ್ರದಾನದ ಬಗ್ಗೆ ಅಥವಾ ಅಂಗದಾನದ ಬಗ್ಗೆ ಇರುವಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ನೇತ್ರದಾನ ಮಾಡೋದಕ್ಕೆ ಪ್ರೋತ್ಸಾಹಿಸೋದು. ಈ ಕ್ಯಾಂಪೇನಲ್ಲಿ ಮತ್ತೊಂದು ಗುರಿ ಕೂಡ ಇದೆ. ಅದೇನಪ್ಪ ಅಂತಂದರೆ, ಟ್ರಾನ್ಸ್ಪ್ಲಾಂಟೇಷನ್ಗಾಗಿ cornea ಗಳ ಅಭಾವ ಇರೋದನ್ನು ಜನರಿಗೆ ತಿಳಿಯಪಡಿಸುವಂಥದ್ದು. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿ ಹೇಳೋ ಹಾಗೆ ಕಾರ್ನಿಯಲ್ ಡಿಸಾರ್ಡರ್ಸ್ ಅಂದರೆ ಕ್ಯಾಟ್ರಾಕ್ಟ್ ಇರಬಹುದು, ಗ್ಲಕೋಮಾ ಕಾಯಿಲೆ, ಇಂತಹವುಗಳಿಂದ ದೃಷ್ಟಿನಾಶ ಅಥವಾ ಅಂಧತ್ವಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾರೆ. ಕಳೆದ ಮೂವತ್ತೆಂಟು ವರ್ಷಗಳಿಂದ ಭಾರತದಲ್ಲಿ ಈ ನೇತ್ರದಾನ ಪಾಕ್ಷಿಕವನ್ನು ಆಚರಿಸಲಾಗ್ತಾ ಇದೆ. ಆದರೆ ಇದರ ಬಗ್ಗೆ ಅರಿವು ಮೂಡಿಸೋದು ನಿರಂತರವಾಗಿ ಇರಬೇಕಾಗಿದೆ. ಹಾಗಿದ್ರೆ ಕಾರ್ನಿಯಲ್ ರಿಪ್ಲೇಸ್ಮೆಂಟ್, cornea ಡಿಸಾರ್ಡರ್ ಇದೆಲ್ಲದರ ಬಗ್ಗೆ ನಿಮಗೆಷ್ಟು ತಿಳಿದಿದೆ ಅಂತ ತಿಳ್ಕೊಬೇಕಾದ್ರೆ ಇವತ್ತಿನ ಕಾರ್ಯಕ್ರಮ ಕೇಳಿ. ನಮ್ಮ ಜೊತೆ ನೇತ್ರತಜ್ಞರಾದಂಥ ಡಾಕ್ಟರ್ ಅರ್ಚನಾ ಸಿಂಗ್ ಅವರಿದ್ದಾರೆ. ಅವರು ಈ cornea ಪ್ರಾಮುಖ್ಯತೆ ಬಗ್ಗೆ ನಮಗೆ ಮಾಹಿತಿ ಮಾಡಿಕೊಡ್ತಾ ಇದ್ದಾರೆ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.
cornea ಅನ್ನೋದು ಎಷ್ಟು ಮುಖ್ಯ ಅಂತ ಹೇಳ್ತೀವಿ, ಆದರೆ ಈ cornea ಅಂದರೆ ಏನು ಅನ್ನೋದನ್ನ ಮೊದಲು ತಿಳ್ಕೊಬೇಕು ಅಂತ ಅನ್ಸುತ್ತೆ.
ಹೌದು ಹೌದು cornea ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಕರಿಗುಡ್ಡೆ ಅಥವಾ ಕಣ್ಣಿಂದು ಕಪ್ಪು ಗುಡ್ಡೆ ಅಂತ ಹೇಳ್ತೀವಿ.
ಹ್ಞೂ
ಕರಿಗುಡ್ಡೆ ಅಂತ ಹೇಳ್ತೀವಿ, ಬಟ್ ಆ್ಯಕ್ಚುಲಿ ಅದು ಕರಿ ಇರಲ್ಲ.
ಓಕೆ.
ಅದು ಒಂದು ಟ್ರಾನ್ಸ್ಪರೆಂಟ್ ಸ್ಟ್ರಕ್ಚರ್, ಗ್ಲಾಸ್ ಥರ ಇರುತ್ತೆ ಅದು. ಕರಿಗುಡ್ಡೆ ಕಲರ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, cornea ಹಿಂಭಾಗದಲ್ಲಿ ಒಂದು ಐರಿಸ್ ಅಂತ ಸ್ಟ್ರಕ್ಚರ್ ಇರುತ್ತೆ. ಅದು ಬೇರೆ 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 ಕಲರ್ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಏಷ್ಯನ್ಸು, ಇಂಡಿಯನ್ಸಲ್ಲಿ ಅದು ಡಾರ್ಕ್ ಬ್ರೌನ್ ಇರುತ್ತೆ ಯೂಶ್ವಲಿ. ವೆಸ್ಟರ್ನರ್ಸಲ್ಲಿ ನೀವು ನೋಡ್ಬೋದು ಸ್ವಲ್ಪ ಲೈಟ್ ಕಲರ್ ಇರುತ್ತೆ, ಗ್ರೇಯಿಶ್, ಬ್ಲೂಯಿಶ್, ಗ್ರೀನಿಶ್ ಈ ಕಲರ್ ಇರುತ್ತೆ.
ಹೌದು.
ಸೊ ಆ ಕಲರ್ ಬಂದು cornea ಮುಖಾಂತರ ನೋಡ್ತೀವಿ ನಾವು, ಅದಕ್ಕೆ cornea ಕಪ್ಪುದಾಗಿ ಅಥವಾ ಆ ಕಲರ್ ಆಗಿ ಕಾಣುತ್ತೆ.
ಅಂದರೆ ಐರಿಸ್ ಆ ಬಣ್ಣ ಇರುತ್ತೆ.
ಐರಿಸ್ ಆ ಬಣ್ಣ ಇರುತ್ತೆ. ನಮ್ಮ ಕಣ್ಣಿನ ಕಲರ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಐರಿಸ್ ಕಲರಿಂದ ಕಣ್ಣಿನ ಕಲರ್ ಬರುತ್ತೆ, cornea ಅಲ್ಲ. cornea ಗ್ಲಾಸ್ ಥರ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಓಕೆ, ಈಗ cornea ಗ್ಲಾಸ್ ಥರ ಇರುತ್ತೆ, ಅದ್ರ ಹಿಂಭಾಗದಲ್ಲಿರೋ ಐರಿಸ್ಸು ಆ ಬಣ್ಣ ಕೊಡುತ್ತೆ ಅನ್ನೋದಾದರೆ, cornea ಕಾರ್ಯನಿರ್ವಹಿಸುತ್ತಾ ಐರಿಸ್ ಕಾರ್ಯನಿರ್ವಹಿಸುತ್ತಾ?
ಹೌದು, ಐರಿಸ್. ಹೌದು, cornea cornea transparent ಆಗಿ ಇದ್ರೇ ಲೈಟ್ ಕಣ್ಣೊಳಗಡೆ ಹೋಗೋದು, ನಮಗೆ ಇಮೇಜ್ ಕಾಣೋದು, ಆ ಇಮೇಜ್ ಬ್ರೈನ್ಗೆ ಟ್ರಾನ್ಸ್ಫರ್ ಆಗುತ್ತೆ.
ಓಕೆ.
cornea ಟ್ರಾನ್ಸ್ಪರೆನ್ಸಿ ಹೋಯ್ತು ಅಂತ ಹೇಳಿದ್ರೆ, ಅದು ಏನಾದರೂ ಏಟು ಈ ಥರ ಇಂಜುರೀಸ್ ಆಗಿ ವೈಟ್ ಆಗೋಯ್ತು ಅಂತ ಹೇಳಿದ್ರೆ ಲೈಟ್ ಹೋಗಲ್ಲ, ಇಮೇಜ್ ಕಾಣಲ್ಲ, ಸೊ ದೃಷ್ಟಿದೋಷ ಬರುತ್ತೆ.
ಹ್ಞೂ ಹ್ಞೂ ಅಂದರೆ ಏನೆಲ್ಲ ಕಾರ್ಯನಿರ್ವಹಿಸುತ್ತೆ ಈ cornea?
ಕಣ್ಣಿನ ದೃಷ್ಟಿ ದೃಷ್ಟಿ ನೋ ಕಾಣಿಸ್ಬೇಕು ಅಂತ ಹೇಳಿದ್ರೆ cornea ಕ್ಲಿಯರ್ ಆಗಿರಬೇಕು. ಅದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್.
cornea ಟ್ರಾನ್ಸ್ಪರೆಂಟ್ ಆಗಿದೆ ಅಂದ್ರೇ ಅದು ಫಂಕ್ಷನ್ ಆಗೋದು, ದೃಷ್ಟಿ ಕಾಣೋದು, ಇಲ್ಲಾಂದರೆ ಅಂಧತ್ವ ಬರುತ್ತೆ.
ಈಗ ಕಣ್ಣಲ್ಲಿ ಹೂವು ಬಂದಿದೆ ಅಂತ ಹೇಳೋ ಅಂಥದ್ದು ಅಥವಾ ಪೊರೆ ಕಟ್ಟಿದೆ ಅನ್ನೋವಂಥದ್ದು, ಇದೆಲ್ಲ cornea ನ ಹರ್ಟ್ ಮಾಡುತ್ತೆ.
ಹೌದು ಹೌದು ಹೌದು. ಕಣ್ಣಲ್ಲಿ ಹೂವು ಬಂದಿದೆ ಅನ್ನೋದು cornea ಮೇಲೆ, ಗೊತ್ತಾಯ್ತಲ್ಲ, ಅದು ವೈಟ್ ಆಗಿಬಿಡುತ್ತೆ.
ಓಕೆ. ಹ್ಞೂ
ಇನ್ಫೆಕ್ಷನ್ ಆಗಲಿ, ಏಟ್ ಆಗಲಿ, ಈ ಥರ ಹಲವಾರು ಕಾರಣದಿಂದ cornea ಟ್ರಾನ್ಸ್ಪರೆನ್ಸಿ ಹೋಯಿತು ಅಂತ ಹೇಳಿದ್ರೆ ಅದರಲ್ಲಿ ಹೂವು ಥರ ವೈಟ್ ಬರುತ್ತೆ, ಅದು cornea. ಪೊರೆ ಬಂದು ಕಣ್ಣು ಒಳಗಡೆ ಇರೋ ಲೆನ್ಸಲ್ಲಿ ಬರುವಂಥ ಸಮಸ್ಯೆ, ಅದು cornea ಸಮಸ್ಯೆ ಅಲ್ಲ.
ಓಕೆ.
ಕಣ್ಣು ಚಿಕ್ಕದಾಗಿರುತ್ತೆ, ಬಟ್ ಅದರಲ್ಲಿ ಎಷ್ಟೊಂದು ವೇರಿಯಸ್ ಟಿಶ್ಯೂಸ್ ಇರುತ್ತೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಜನಸಾಮಾನ್ಯರಿಗೆ ತುಂಬ ಆಶ್ಚರ್ಯ ಆಗುತ್ತೆ.
ಹ್ಞೂ ಹ್ಞೂ
cornea ಬೇರೆ, ಕ್ಯಾಟರಾಕ್ಟ್ ಲೆನ್ಸ್ ಬೇರೆ, ರೆಟಿನಾ ಬೇರೆ, ಗ್ಲೊಕೋಮಾ ಬೇರೆ. ಇಷ್ಟು ಚಿಕ್ಕ ಕಣ್ಣು ಕಣ್ಣಲ್ಲಿ ಇಷ್ಟೊಂದು ಸಮಸ್ಯೆ ಇರುತ್ತೆ ನೋಡಿ. <laughs>
ಈಗ ನನಗೆ ಅದೇ ಡೌಟ್ ಹುಟ್ಟುತ್ತಾ ಇರೋದು. ಈಗ ನೀವು ಫಸ್ಟ್ ಏನು ಹೇಳಿದ್ರಿ, cornea ಒಂದು ಪಾರದರ್ಶಕ ವಸ್ತು ಅಂತ ಹೇಳಿದ್ರಿ, ಅದ್ರ ಹಿಂದೆ ಐರಿಸ್ ಇದೆ ಅಂತ ಹೇಳಿದ್ರಿ, ನೋಡೋದು cornea ಮೂಲಕ ಅಂತ ಹೇಳಿದ್ರಿ.
ಹೌದು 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 ಹೌದು
ಹಂಗಿದ್ದಾಗ ಪೊರೆ ಬರೋದು ಅದ್ರ ಒಳಗೆ ಬರುತ್ತಾ?
ಹೌದು. ಐರಿಸ್ ಹಿಂಭಾಗದಲ್ಲಿ ಲೆನ್ಸ್ ಇರುತ್ತೆ, ಅದರಲ್ಲಿ ಬಂದು ಪೊರೆ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಈಗ ನಮಗೆ ಈ ರಿಫ್ರಾಕ್ಟಿವ್ ಲೆನ್ಸು ಅಥವಾ ಬೇರೆ ಲೆನ್ಸ್ ಬೇಕಾಗತ್ತೆ, ನಮ್ಮ ದೂರದೃಷ್ಟಿ ಸಮೀಪ ದೃಷ್ಟಿ ಅಂತ ಹೇಳ, ಅದು ಲೆನ್ಸ್ ಮೂಲಕ.
ಎಸ್, ಹೌದು ಹೌದು ಹೌದು. ನೀವು ಕ್ಯಾಟ್ರಾಕ್ಟ್ ಬಗ್ಗೆ ಮಾತಾಡ್ತಿದ್ದೀರಾ, ಅದರಲ್ಲಿ ಲೆನ್ಸ್ ಆಪ್ರೇಷನ್ನು, ಕ್ಯಾಟ್ರಾಕ್ಟ್ ಆಪ್ರೇಷನ್ ಹೇಳ್ತೀವಿ, ಅದು lens.
ಹ್ಞೂ Okay.
ಹಾಂ,
ಸೊ ಲೆನ್ಸ್ ಟಚ್ ಮಾಡೋದ್ರಿಂದ cornea ಗೇನೂ ಆಗಲ್ಲ.
ಹೌದು. cornea ಮೂಲಕನೇ ಲೆನ್ಸ್ ಹೋಗ್ಬೇಕು, ಲೆನ್ಸನ್ನು ಅಪ್ರೋಚ್ ಮಾಡಬೇಕು ನಾವು.
ಓಕೆ.
ಸೊ ಲೆನ್ಸ್ ಹೋಗಬೇಕು ಅಂತ ಹೇಳಿದ್ರೆ cornea ಕ್ಲಿಯರ್ ಆಗಿರಬೇಕು, ಇಲ್ಲಾಂದರೆ ನಮ್ಗೆ ಲೆನ್ಸ್ ತನಕ ಹೋಗ್ಲಿಕ್ಕೆ ಆಗೋದೇ ಇಲ್ಲ. So cornea is a very important structure to access any structure inside the eye.
ಕುತೂಹಲ ಹುಟ್ಟಿಸುತ್ತೆ. ಅಂದರೆ ಈಗ cornea ಗಾಜಿನ ತರಹದ ವಸ್ತು ಅಂತ ಹೇಳಿದ್ರಿ, ಆದರೆ ಅದು ಗಾಜಲ್ಲ, ಸಾಫ್ಟ್ ಆಗಿರುತ್ತೆ.
ಹೌದು, ಅಲ್ಲ, ಸಾಫ್ಟ್ ಆಗಿರುತ್ತೆ. ಹೇಗೆ ಟ್ರಾನ್ಸ್ಪರೆಂಟ್ ಇರುತ್ತೆ ಅಂತ ಅದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದು ನಾನು.
ಹಾಂ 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 ಓಕೆ. cornea ಸರಿಗಿದ್ರಷ್ಟೇ ದೃಷ್ಟಿ ಕಾಣಿಸೋದು, ಲೆನ್ಸ್ ಎಲ್ಲ ಏನು.
ಹೌದು, ಕಣ್ಣಲ್ಲಿ ದೃಷ್ಟಿ ಇರೋಕ್ಕೆ ಎಲ್ಲ ಅಂಗಾಂಗಗಳೂ ಕರೆಕ್ಟಾಗಿ ಫಂಕ್ಷನ್ ಆಗಬೇಕು, ಎಲ್ಲನೂ ಇಂಪಾರ್ಟೆಂಟ್.
ಓಕೆ ಓಕೆ.
cornea, ಲೆನ್ಸ್, ರೆಟಿನಾ, ಕಣ್ಣಿಂದು ನರ್ವ್, ಆಪ್ಟಿಕ್ ನರ್ವ್, ಇದೆಲ್ಲನೂ ಕರೆಕ್ಟಾಗಿ ಫಂಕ್ಷನ್ ಆದ್ರೇ ದೃಷ್ಟಿ ಇರೋದು.
ಹ್ಞೂ
ಇದರಲ್ಲಿ ಯಾವುದಾದ್ರೂ ಒಂದಕ್ಕೆ ದೋಷ ಬಂದ್ರೂ ದೃಷ್ಟಿಗೆ ಅಫೆಕ್ಟ್ ಆಗುತ್ತೆ.
ದೃಷ್ಟಿ ಎಫೆಕ್ಟ್ ಆದಾಗ ಮತ್ತೆ ದೃಷ್ಟಿ ವಾಪಸ್ ತರ್ದ ತರೋದಕ್ಕೆ ಆಗಲ್ಲ ಅನ್ನೋ ಹಂತದಲ್ಲಿ cornea ಗೆ ಹರ್ಟ್ ಆಗಿರಬಾರ್ದು
ಹೌದು ಹೌದು, ಕರೆಕ್ಟ್.
ಅಲ್ವಾ?
ಹೌದು.
ಸೊ ಈಗ ನನಗೆ cornea ಇಷ್ಟು ಪ್ರಾಮುಖ್ಯ ಅಂತ ಹೇಳಿದ್ಮೇಲೆ, ಈಗ ನಾನು ಮನೆಯಲ್ಲೇ ನನ್ನ cornea ಗೆ ಏನೋ ವ್ಯತ್ಯಾಸ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಇದೆಯಾ?
ಹ್ಞೂ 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 ಗೊತ್ತಾಗುತ್ತೆ. ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿಕೊಂಡ್ರೂ ನಿಮಗೆ ಗೊತ್ತಾಗುತ್ತೆ.
ಓಕೆ. ಹಾಂ ಹಾಂ.
ಯಾಕಂದರೆ cornea ಗೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಕಣ್ಣಲ್ಲಿ ಕೆಂಪಿರುತ್ತೆ, ನೀರು ಬರ್ತಿರುತ್ತೆ, ನೋವಾಗುತ್ತೆ, ದೃಷ್ಟಿ ಅಫೆಕ್ಟ್ ಆಗುತ್ತೆ, ಸರಿ ಕಾಣ್ತಿರಲ್ಲ, ಸ್ವಲ್ಪ ಏನೋ ಮಂಜು ಮಂಜಾಗಿ ಕಾಣೋದು, ಈ ಥರ ಎಲ್ಲ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಕೆಲವರಿಗೆ ಕನ್ನಡಿಯಲ್ಲಿ ನೋಡಿಕೊಂಡ್ರು ಗೊತ್ತಾಗುತ್ತೆ, ಇದೇನೋ ಶೈನಿಂಗ್ ಆಗ್ತಿಲ್ಲ, ಏನೋ ಒಂಥರ ವೈಟಾಗಿ ಕಾಣ್ತಿದೆ ನನಗೆ ಅಂತ ಗೊತ್ತಾಗುತ್ತೆ ನಿಮಗೆ.
ಅಂದರೆ ಈಗ ಅಲ್ಲಿ ಏನೋ ಒಂಥರ ಸುಣ್ಣ ಹಚ್ಚದಂಗೆ ಅಥವಾ ಒಂಚೂರು ಬ್ರಾ ನನ್ನ ನಾರ್ಮಲ್ ಕಲರ್ಗಿನ ಕಲರ್ ಬದಲಾಗಿದೆ ಅಂತಂದಾಗ ಅದು ಅದಕ್ಕೆ ನಾನು ಏನು ಮನೆಯಲ್ಲಿ ಏನು ಮಾಡ್ದಿರ ಇರೋದು ಒಳ್ಳೆಯದು.
ಹೌದು, ಬದಲಾಗಿರುತ್ತೆ. ಹೌದು, ಒಳ್ಳೆಯದು. ಕಣ್ಣು cornea ಮೇಲೆ ಧೂಳು ಬಿದ್ದಿರ್ಬೋದು, ಒಂದೊಂದ್ಸಲ ಸ್ಟಕ್ ಅಲ್ಲಿ ಅಂಟ್ಕೊಂಡಿರುತ್ತೆ, ಧೂಳು ಬಿದ್ದಿರುತ್ತೆ. ಕೆಲವರಿಗೇನೋ ಇನ್ಫೆಕ್ಷನ್ ಸ್ಕ್ರ್ಯಾಚ್ ಆಗಿಬಿಟ್ಟು ಇನ್ಫೆಕ್ಷನ್ ಶುರು ಆಗುತ್ತೆ, ಗೊತ್ತಾಯ್ತಲ್ಲ?
ಹ್ಞೂ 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 ಹ್ಞೂ
ಸೊ ಮನೆಯಲ್ಲಿ ಇರೋ ವಸ್ತುಗಳು ಕೆಲವೊಮ್ಮೆ ಏನೋ ಒಂದು ಐ ಡ್ರಾಪ್ಸು ಮುಖ್ಯವಾಗಿ
ಸಿಂಪಲ್ಲು. ಈಗ ನಮ್ಮ ಹೆಣ್ಮಕ್ಳು ಒಗ್ಗರಣೆ ಹಾಕ್ತಿರ್ತಾರೆ, ಸಾಸಿವೆ ಸಿಡೀತು ಅಂತಾರೆ.
ಹೌದು ಸಿಡಿಯುತ್ತೆ ಅಂತ ಅಂದ್ಕೊಳ್ಳಿ.
ಹ್ಞೂ
ಕೆಲವರು ಎಣ್ಣೆ ಹಾಕೋದು ಕಣ್ಣಿಗೆ, ಗೊತ್ತಾಯ್ತಲ್ಲ, ಕ್ಯಾಸ್ಟ್ರ್ ಆಯಿಲ್ ಬಳಸ್ತಾರೆ, ಮತ್ತು ಹನಿ ಜೇನುತುಪ್ಪ ಹಾಕ್ತಾರೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಇಂಥದ್ದೆಲ್ಲ ಮಾಡಲೇಬಾರ್ದು. ಇದೆಲ್ಲ ಮಾಡೋದ್ರಿಂದ ಕರಿಗುಡ್ಡೆಯಲ್ಲಿ ಇನ್ಫೆಕ್ಷನ್ ಮೋಸ್ಟ್ ಕಾಮನ್ ಆಗಿ ಫಂಗಸ್ ಇನ್ಫೆಕ್ಷನ್ ಇದೆಲ್ಲ ಬೆಳೆಯುತ್ತೆ. ಆ ಟೈಮಲ್ಲಿ ಏನೋ ಒಂದು ಹೂವು ಥರ ಬೆಳೀತಿದೆ, ಏನೋ ವೈಟ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ಅದು ಕನ್ನಡಿಯಲ್ಲೂ ಕಾಣುತ್ತೆ. ಸೊ ಇಂಥ ಸಮಸ್ಯೆ ಇದ್ದಾಗ ತಕ್ಷಣ ಹೋಗಿ ಕಣ್ಣಿನ ಸ್ಪೆಷಲಿಸ್ಟ್ನ ಮೀಟ್ ಮಾಡಬೇಕು. ಯಾವುದೇ ಥರದ್ದು ಹೋಮ್ ರೆಮಿಡೀಸು ಮನೇಲಾಗುವಂಥದ್ದು ಏನನ್ನೂ ಟ್ರೈ ಮಾಡಬಾರ್ದು.
ಈಗ ಗಾಳಿ, ಈಗ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಪೊಲ್ಯೂಷನ್.
ಹೌದು ಹೌದು ಹೌದು
ಸೊ ನಾವು ಗ್ಲಾಸ್ ಇಲ್ದಿರ ಡ್ರೈವ್ ಮಾಡ್ತಿರ್ತೀವಿ ಅಥವಾ ಎಲ್ಲೋ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಿ ಅಂತಂದಾಗ ಆ ಡಸ್ಟ್ ಬಂದು ಕಣ್ಣಿಗೆ ಸೇರ್ಕೊಂಡ ತಕ್ಷಣ ಫಸ್ಟ್ ರಿಯಾಕ್ಷನ್ ಅಂದರೆ ಕಣ್ಣುಜ್ಜೋದು.
ಹೌದು ಹೌದು ಕಣ್ಣು ಉಜ್ಜೋದು ಕರೆಕ್ಟ್ ನೀವು ಹೇಳಿದ್ದು.
ಅದೇನೋ ಮರಳು ಹೋದಂಗಾಯಿತು ಅನ್ನೋದು, ಆ ಮರಳು ಹೋಯಿತು ಅನ್ನೋದು ಕಂಟಿನ್ಯೂಸ್ ಆಗಿರುತ್ತೆ, ಅದು ಇನ್ಫೆಕ್ಷನ್ನೇ.
ಹೌದು ಹೌದು. ಅದು ಧೂಳು ಬಿದ್ದಿರುತ್ತೆ, ಧೂಳು ಕರೆಕ್ಟ್ ಟೈಮಿಗೆ ತೆಗೀದೆ ಅಲ್ಲೇ ಬಿಟ್ಬಿಟ್ಟು ಬೇರೆ ಏನೋ ಇನ್ ಮೆಡಿಸಿನ್ಸ್ ಎಲ್ಲ ಯೂಸ್ ಮಾಡ ಮಾಡಿದ್ರೆ ಆಗ ಆ ಜಾಗದಲ್ಲಿ ಇನ್ಫೆಕ್ಷನ್ ಆಗುತ್ತೆ.
ಓಕೆ ಓಕೆ
ಸೊ ಧೂಳು ತೆಗೆಸ್ಕೋಬೇಕು, ಹೋಗಿ ಕರೆಕ್ಟಾಗಿರೋ ಮೆಡಿಸಿನ್ಸ್ ಯೂಸ್ ಮಾಡಬೇಕು, ಆ್ಯಂಟಿಬಯೋಟಿಕ್ಸ್ ಇದೆಲ್ಲ ಡಾಕ್ಟ್ರು ಕೊಟ್ಟಿರೋದನ್ನು ಯೂಸ್ ಮಾಡಿದ್ರೆ ಇನ್ಫೆಕ್ಷನ್ನ ತಡೆಗಟ್ಟಬಹುದು.
cornea ಅಂದರೆ ಏನು, ಏನೆಲ್ಲ ಕಾರ್ಯನಿರ್ವಹಿಸುತ್ತೆ, ಮನೆಯಲ್ಲಿ ಹೇಗೆ ತಿಳ್ಕೊಳ್ಳೋದು ಅಂತ ಹೇಳ್ತಾ ಇದ್ವಿ.
ಹೌದು
ಅದ್ರ ಜೊತೆಗೆ ಈಗ cornea ಡ್ಯಾಮೇಜ್ ಆಗೋದಕ್ಕೆ ಕಾರಣಗಳು ಏನು ಅಂತ ನೀವು ಹೇಳ್ತಾ ಇದ್ರಿ. ಈಗ ಇನ್ಫೆಕ್ಷನ್ ಆದ ಏನೋ ಕೆಂಪಗಾಗಿದೆ ಅಂತ ಜೇನುತುಪ್ಪ ಬಳಸೋದು, ನೀರು ಹಾಕೋದು, ಬಟ್ ಕಣ್ಣು ವಾಶ್ ಮಾಡ್ಕೊಳ್ಳಿ ಹೊರಗಡೆಯಿಂದ ಬಂದಾಗ ಅಂತ ಹೇಳ್ತಾರಲ್ಲ, ಅದು ಮಾಡಬಹುದಲ್ಲ?
ಹೌದು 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 ಹೌದು. ಸಿ ಆ್ಯಕ್ಚುಲಿ ಕಣ್ಣು ವಾಶ್ ಮಾಡೋದ್ರಿಂದ ಏನೂ ಆ್ಯಡೆಡ್ ಬೆನಿಫಿಟ್ಸ್ ಇಲ್ಲ. ನಾವು ನೀವು ಮುಖ ತೊಳಿಬೇಕಾರೆ, ತಲೆ ಸ್ನಾನ ಮಾಡ್ಬೇಕಾರೆ ಕಣ್ಣು ಮುಚ್ಚಿ ಮುಖ ತೊಳ್ಕೊಳ್ಳಿ, ತಲೆ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಓ
ಸಿ ಆಲ್ರೆಡಿ ನಾವೇನೋ ನಲ್ಲಿ ನೀರು ಯೂಸ್ ಮಾಡ್ತೀವಿ, ಅದು ಎಷ್ಟು ಕ್ಲೀನ್ ಇದೆ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ ಗೊತ್ತಿಲ್ಲ. ಹೌದು,
ಏನೋ ಕಂಟಾಮಿನೇಷನ್ ಕಲುಷಿತ ಇದ್ದೇ ಇರುತ್ತೆ, ಟ್ಯಾಂಕಿಂದ ಬರೋದು, ಪೈಪಿಂದ ಬರೋದು, ಕ್ಲೀನ್ ಇರಲ್ಲ.
ನಿಜ ನಿಜ.
ಆ್ಯಂಡ್ ನಾವು ಪ್ರತಿ ಸಲ ಕುಡಿಯೋ ನೀರು ಯೂಸ್ ಮಾಡಲ್ಲ ಮುಖ ತೊಳಿಲಿಕ್ಕೆ ಎಲ್ಲ. ಸೊ ಕಣ್ಣನ್ನು ನೀರಿಂದ ಸ್ಪ್ಲ್ಯಾಶ್ ಮಾಡೋದ್ರಿಂದ ಏನೂ ಆ್ಯಡೆಡ್ ಬೆನಿಫಿಟ್ ಇಲ್ಲ. ಕಣ್ಣು ಮುಚ್ಚಿ ಮುಖ ತೊಳ್ಕೊಳ್ಳೋದು, ತಲೆ ಸ್ನಾನ ಮಾಡೋದು ಉತ್ತಮ.
ಹ್ಞೂ
ಬಟ್ ಕಣ್ಣಲ್ಲಿ ಏನೋ ಹೋಯಿತು ಸಡನ್ನಾಗಿ, ಏನು ಮಾಡಬೇಕು ನಾವು ಫಸ್ಟ್ ಏಡ್ ಆಗಿ? ಮನೇಲಿರ್ತೀವಿ, ಆಫೀಸಲ್ಲಿ ಇರ್ತೀವಿ, ಎಲ್ಲೋ ಹೊರಗಡೆ ಇರ್ತೀವಿ ಅಂತ ಹೇಳಿದ್ರೆ ಕುಡಿಯೋ ನೀರು ಯೂಸ್ ಮಾಡ್ಬೋದು. ತಣ್ಣಗಿರೋ ಕುಡಿಯೋ ನೀರು, ಡ್ರಿಂಕಿಂಗ್ ವಾಟರ್ ಯೂಸ್ ಮಾಡಿ ಒಂದ್ಸಲ ಎರಡು ಸಲ ವಾಶ್ ಮಾಡ್ಬೋದು. ಬಟ್ ರಿಲೀಫ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕಣ್ಣಿನ ಡಾಕ್ಟರ್ನ ಮೀಟ್ ಮಾಡೋದು ಒಳ್ಳೆಯದು. ಬೇರೆ ಏನು ರೆಮಿಡೀಸ್ ಅಂದರೆ ಹೋಮ್ ರೆಮಿಡೀಸ್ ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ.
ಯಾಕಂದರೆ ಎಷ್ಟು ಸೂಕ್ಷ್ಮವಾದ ಅಂಗ ಅಲ್ಲ, ಒಂದು ಚೂರು ವ್ಯತ್ಯಾಸ ಆಗಿಬಿಟ್ರು ಈಗಂತೂ ದೀಪಾವಳಿ ಟೈಮಲ್ಲಂತೂ ನಾವು ನೋಡ್ತಾನೆ ಇರ್ತೀವಿ ಎಷ್ಟು ಜನ ಕಣ್ ಕಳ್ಕೊಂಡ್ಬಿಡ್ತಾರೆ ಅಂತ.
ತುಂಬ ಸೂಕ್ಷ್ಮ. ಹೌದು ಹೌದೌದು. ಹೌದೌದು, ಅದಂತೂ ತುಂಬ ದೊಡ್ಡ ಸಮಸ್ಯೆ. ಈ ಪಟಾಕಿ ಹೊಡೆಯೋದು, ಅದರಿಂದ ದೃಷ್ಟಿ ಹೋಗೋದು, ಫಸ್ಟ್ ಅಫೆಕ್ಟ್ ಆಗೋದೇ ಕರಿಗುಡ್ಡೆ.
ಯಾಕಂದರೆ ಅದೇ ಹೊರಗಡೆ ಇರೋದಲ್ವಾ, first the protective layer and the sensitive layer.
ಹೌದು ಹೌದು,
Cornea ಇಲ್ಲದೆ ದೃಷ್ಟಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಲೆನ್ಸ್ ಸರಿಗಿದೆ, ಐರಿಸ್ ಸರಿಗಿದೆ, ಎಲ್ಲ ಇದೆ, ಬಟ್ cornea ಡ್ಯಾಮೇಜ್ ಆಗಿದೆ ಅಂದ್ರೂ Because ಆ ಟ್ರಾನ್ಸ್ಪರೆಂಟ್ ಲೇಯರ್ ಮೂಲಕ ಬೆಳಕು ಹೋದ್ರಷ್ಟೇ.
ಸಾಧ್ಯನೇ ಇಲ್ಲ. ಹೌದು, ದೃಷ್ಟಿ ಇರಲ್ಲ. ಹೋದ್ರೇನೆ ಬೇರೆ ಸ್ಟ್ರಕ್ಚರ್ಸು ಕೆಲಸ ಮಾಡೋದು. <laughs>
ಸೊ ಎಷ್ಟು ಸೂಕ್ಷ್ಮವಾಗಿ ಎಷ್ಟು ಚೆನ್ನಾಗಿ ನಾವು ನೋಡ್ಕೋಬೇಕು ಅನ್ನೋದು ಬಹುಶಃ ನಮ್ಮ ಕೇಳುಗರಿಗೆ ಅರ್ಥ ಆಗ್ತಾ ಇದೆ ಅನ್ಕೊತೀನಿ.
ಹೌದು ಹೌದು.
ಈ ಈ ಈ ಯಾವ ಹಂತದಲ್ಲಿ cornea ಸ್ಪೆಷಲಿಸ್ಟ್ನ ನೋಡಬೇಕಾಗತ್ತೆ?
ಹ್ಞೂ ಹ್ಞೂ ಕಣ್ಣಲ್ಲಿ ಏನೋ ಸಮಸ್ಯೆ ಆಗ್ತಿರುತ್ತೆ, ಕಂಟಿನ್ಯೂಸ್ ಆಗಿ ಇರಿಟೇಷನ್ ಆಗ್ತಿರುತ್ತೆ, ನೀರು ಬರ್ತಾ ಇರುತ್ತೆ, ಸದಾ ಕಾಲ ಕೆಂಪಿರುತ್ತೆ ಕಣ್ಣು, ಡ್ರೈ ಆಗ್ತಾ ಇರುತ್ತೆ, ಏನೋ ಕಣ್ಣಲ್ಲಿ ಬಿದ್ದಿದೆ, ಏನೋ ಮರಳು ಬಿದ್ದಿದೆ, ಈ ಥರ ಸೆನ್ಸೇಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ I specialist, especially cornea ಸ್ಪೆಷಲಿಸ್ಟ್ನ ಮೀಟ್ ಮಾಡಬೇಕು. ಯಾಕಂದರೆ ಡ್ರೈನೆಸ್ ಆಗ್ತಿದೆಯಾ ಅಂತ ಒಂದು ಚೆಕ್ ಮಾಡಿ ನೋಡ್ತೀವಿ. ಕಣ್ಣಲ್ಲಿ ಬೇರೆ ಏನಾದರೂ ಸಮಸ್ಯೆ ಇದೆಯಾ, cornea ಸಮಸ್ಯೆ ಇದೆಯಾ, ಇನ್ಫೆಕ್ಷನ್ಸ್ ಆಗ್ತಿದೆಯಾ, ಇದೆಲ್ಲ ಚೆಕ್ ಮಾಡಿ ನೋಡಿಬಿಟ್ಟು ಅದಕ್ಕೆ ತಕ್ಕ ಹಾಗೆ ನಾವು ಟ್ರೀಟ್ಮೆಂಟು ಕೊಡ್ತೀವಿ. ಶುಗರ್ ಇರೋರಿಗೆ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇರುತ್ತಲ್ಲ ಅಂಥ ಪೇಷಂಟ್ಸು, ಥೈರಾಯ್ಡ್ ಇರೋ patients, arthritis, especially rheumatoid arthritis ಅಂತ ಹೇಳ್ತೀವಲ್ಲ, ಇವರಲ್ಲಿ ನೈಂಟಿ ಪರ್ಸೆಂಟ್ ಜನರಲ್ಲಿ ಡ್ರೈನೆಸ್ ಪ್ರಾಬ್ಲಮ್ ಆಗುತ್ತೆ, cornea ಅಫೆಕ್ಟ್ ಆಗುತ್ತೆ.
ಹ್ಞೂ
ಸೊ ಈ ಥರ ಪ್ರಾಬ್ಲಮ್ಸ್ ಇರೋರು ಖಂಡಿತ I specialist ಹತ್ರ ಹೋಗಿ ಚೆಕ್ ಮಾಡಿಸ್ಕೋಬೇಕು, ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟು ತಗೋಬೇಕು.
ಇನ್ನೊಂದು ನಮ್ಮ ಮಹಿಳೆಯರ ವಿಷಯಕ್ಕೆ ಬಂದಾಗ ನನಗನ್ಸೋದೇನೆಂದರೆ, ಈ ಒಂದು ಫ್ಯಾಷನ್ ಅನ್ನುವಂಥದ್ದು ಎಲ್ಲ ಹಂತಕ್ಕೂ ಬರುತ್ತೆ, ಆದರೆ ಕಣ್ಣು ಸೇರ್ಕೊಂಡ್ಬಿಟ್ಟಿದೆ ಇವಾಗ ಇತ್ತೀಚೆಗೆ.
ಹಾಂ ಹ್ಞೂ ಹೌದು, ಖಂಡಿತ ಖಂಡಿತ. <laughs>
ಈಗ ನನಗೆ ಯಾವುದೇ ತರಹದ ದೃಷ್ಟಿದೋಷ ಇಲ್ಲ, ಆದರೆ ನನ್ನ ಬಟ್ಟೆಯ ಬಣ್ಣವನ್ನು ನನ್ನ ಕಣ್ಣು ಮ್ಯಾಚ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಬಣ್ಣದ ಲೆನ್ಸ್ನ attach ಮಾಡ್ಕೊಳ್ಳೋದು, how safe it is ಅಂತ.
ಓಕೆ, ಹಾಂ ಹಾಂ lens, okay, yes. See, contact lens ಅನ್ನೋದು ತುಂಬ ಸ ಕಾಮನ್ ಆಗಿ ಯೂಸ್ ಮಾಡ್ತಾರೆ ಇವಾಗ ಜನ. ನೀವು ಹೇಳ್ದಂಗೆ ಫ್ಯಾಷನ್ ಸೆನ್ಸ್ ಇರೋರು ಮಾಡೇ ಮಾಡ್ತಾರೆ. ಕಾಂಟ್ಯಾಕ್ಟ್ ಲೆನ್ಸ್ ಯೂಸ್ ಮಾಡ್ಬೋದು, ಬಟ್ ಅದನ್ನು ಕರೆಕ್ಟಾಗಿ ಯೂಸ್ ಮಾಡಬೇಕು. ಹೇಗೆ ಯೂಸ್ ಮಾಡಬೇಕು, ಸ್ವಲ್ಪ ಡೂಸ್ ಡೋಂಟ್ಸ್ ಇದೆಲ್ಲ ಗೊತ್ತಿರಬೇಕು, ಗೊತ್ತಾಯ್ತಲ್ಲ?
ಹ್ಞೂ
ಲೆನ್ಸ್ ಯೂಸ್ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲ್ ಒಳ್ಳೆ ಕಂಪನಿದು ತಗೋಬೇಕು, ಅಂದರೆ ರೆಪ್ಯೂಟೆಡ್ ಒಳ್ಳೆ ಬ್ರ್ಯಾಂಡಿಂದ ಲೆನ್ಸ್ ತಗೋಬೇಕು.
ಹ್ಞೂ
ಆದಷ್ಟು ಒನ್ ಟೈಮ್ ಯೂಸೇಜ್ ಲೆನ್ಸ್, ಅಂದರೆ ಒಂದು ಸಲ ಹಾಕಿ ಅದನ್ನು ಡಿಸ್ಪೋಸ್ ಮಾಡೋ ಅಂಥ ಲೆನ್ಸಸ್ ಯೂಸ್ ಮಾಡಬೇಕು.
ಬಿಸಾಕ್
ಈ ಥರ ಕಲರ್ಡ್ ಲೆನ್ಸಸ್ ಎಸ್ಪೆಷಲಿ. ಹೈಜೀನ್ ತುಂಬ ಇಂಪಾರ್ಟೆಂಟ್. ಲೆನ್ಸ್ ಹಾಕಬೇಕಾರೆ ತೆಗಿಬೇಕಾರೆ ಕೈ ಕ್ಲೀನಾಗಿರಬೇಕು. ಎಸ್ಪೆಷಲಿ ಇವಾಗ ನೋಡಿರ್ಬೋದು ನೇಲ್ ಆರ್ಟ್ಸ್ ಇದೆಲ್ಲ ಮಾಡ್ಕೊಂಡಿರ್ತಾರೆ. ಸೊ ಇದು ಉಗುರು ಕಣ್ಣಿಗೆ ತಾಗಬಾರ್ದು. ಸೊ ಹಾಕ್ಬೇಕಾರೆ ತೆಗಿಬೇಕಾರೆ ತುಂಬ ಕೇರ್ಫುಲ್ಲಾಗಿರಬೇಕು ಒಂದು.
ಯೂಶ್ವಲಿ ರೆಗ್ಯುಲರಾಗಿ ಯೂಸ್ ಮಾಡೋರಿಗೆ ಅದು ಅಭ್ಯಾಸ ಇರುತ್ತೆ. ಫಸ್ಟ್ ಟೈಮರ್ಸ್ ಎಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ಹ್ಞೂ ಆ್ಯಂಡ್ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿದ ಮೇಲೆ ಏನೋ ಇರಿಟೇಷನ್ ಆಗ್ತಿದೆ, ನನಗೇನೋ ಕಂಫರ್ಟಬಲ್ ಅನ್ನಿಸ್ತಿಲ್ಲ, ಏನೋ ಸರಿ ಆಗ್ತಿಲ್ಲ, ಅದು ಅರ್ಧ ಒಂದು ಗಂಟೆಯಲ್ಲಿ ಸರಿ ಆಗಿಲ್ಲ ಅಂತ ಅನ್ಸಿದ್ರೆ ಲೆನ್ಸ್ನ ರಿಮೂವ್ ಮಾಡಿಬಿಡಿ, ಏನೇ ಚಾನ್ಸ್ ತಗೋಬೇಡಿ, ಸರಿ ಆಗುತ್ತೆ ಅಂತ ಪೂರ್ತಿ ದಿನ ಇಟ್ಕೊಂಡು ಅದರಿಂದ ತೊಂದರೆ ಆಗುವಂಥದ್ದು ಬೇಡ. ಸೊ ಹೈಜೀನ್ ತುಂಬ ಇಂಪಾರ್ಟೆಂಟು. ಡಿಸ್ಪೋಸಬಲ್ ಲೆನ್ಸ್ ಯೂಸ್ ಮಾಡೋದ್ರಿಂದ ಡೆಫಿನೆಟ್ಲಿ ಕೆಲವು ಅಂದರೆ ತುಂಬ ಮಟ್ಟಿಗೆ ಸೇಫ್ ಇರುತ್ತೆ ಅದು.
ಇದು ನನಗೆ ಯಾಕೆ ನೆನಪಿಗೆ ಬಂತು ಅಂದರೆ, ಇತ್ತೀಚೆಗೆ ನಾವು ಒಂದು ವರದಿ ನೋಡ್ತಾ ಇದ್ವಿ.
ಹಾಂ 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 ಹಾಂ
ಫೇಮಸ್ ಫಿಲಮ್ ಆರ್ಟಿಸ್ಟ್ ಒಬ್ಬರು ಕಣ್ಣನ್ನೇ ಹಾಳು ಮಾಡ್ಕೊಂಡ್ಬಿಟ್ರು ಅನ್ನೋದನ್ನು ಕೇಳಿದ್ವಿ ನಾವು.
ಹೌದು, ಫಿಲಮ್ ಆರ್ಟಿಸ್ಟ್. ಹೌದು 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 ಹೌದು. ಏನಾಗಿರುತ್ತೆ ಅಂದರೆ ಏನೋ ಇರಿಟೇಷನ್ ಆಗ್ತಿರುತ್ತೆ, ಲೆನ್ಸ್ ತೆಗ್ದಿರಲ್ಲ, ನೋಡೋಣ ಪ್ರೋಗ್ರಾಮ್ ಮುಗೀಲಿ, ಫಂಕ್ಷನ್ ಮುಗೀಲಿ, ಆಮೇಲೆ ತೆಗ್ಕೋತೀನಿ ಅಂತ ಬಿಟ್ಬಿಟ್ಟಿರ್ತಾರೆ. ಅದೇನಾಗಿರುತ್ತೆ, ಸ್ಕ್ರ್ಯಾಚ್ ಆಗಿಬಿಟ್ಟಿರುತ್ತೆ, ಕಣ್ಣಿನ ಕರಿಗುಡ್ಡೆ ಪೂರ್ತಿ ಸ್ಕ್ರ್ಯಾಚ್ ಆಗಿಬಿಟ್ಟಿರುತ್ತೆ ಆ ಲೆನ್ಸಿಂದ. ಸೊ ಅದು ಕರೆಕ್ಟ್ ಟೈಮ್ಗೆ ಟ್ರೀಟ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಇನ್ಫೆಕ್ಷನ್ ಶುರು ಆಗುತ್ತೆ. ಕಾಂಟ್ಯಾಕ್ಟ್ ಲೆನ್ಸಿಂದ ಆಗೋ ಇನ್ಫೆಕ್ಷನ್ ಮೋಸ್ಟ್ ಕಾಮನ್ ಆರ್ಗ್ಯಾನಿಸಮ್ ಅಂತ ಹೇಳಿದ್ರೆ ಸೂಡೋಮೊನಾಸ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ ಕಣ್ಣಲ್ಲಿ.
ಹ್ಞೂ ಹ್ಞೂ
ತುಂಬ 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 ಸಿವಿಯರ್ ಇನ್ಫೆಕ್ಷನ್ ಅದು. ಅಂದರೆ ದೃಷ್ಟಿ ಪರ್ಮನೆಂಟಾಗಿ ಹೋಗೋ ಅಷ್ಟು ಸಿವಿಯರ್ ಇನ್ಫೆಕ್ಷನ್ ಆಗುತ್ತೆ ಲೆನ್ಸ್ ಇನ್ಫೆಕ್ಷನ್.
ಓಕೆ. ಎಷ್ಟು ಡ್ಯೂರೇಷನಲ್ಲಿ ಅದು infection develop ಆಗುತ್ತೆ?
Within twenty four hours ಆಗ್ಬೋದು, ಅಷ್ಟು ಸೀರಿಯಸ್ ಸೂಡೋಮೊನಾಸ್ ಅನ್ನೋ ಇನ್ಫೆಕ್ಷನ್.
ಹ್ಞೂ. ಸೊ ಲೆನ್ಸ್ ಯೂಸ್ ಮಾಡ್ತೀವಿ ಅನ್ನೋ ಕಾರಣಕ್ಕೆ ಹೇಗಂದ್ರೆ ಹಾಗೆ ಬಳಸೋದಕ್ಕೆ ಬರೋದೇ ಇಲ್ಲ.
ಮಾಡಲೇಬಾರ್ದು.
ಕನ್ನಡಕ ಅಷ್ಟು ಹರ್ಟಾಗಲ್ಲ ಅಥವಾ ಕಾಂಟ್ಯಾಕ್ಟ್ ಲೆನ್ಸು ಬಳಸೋದು ಅಷ್ಟು ಕ್ಷೇಮ ಅಲ್ಲ ಅಂತ ಅನ್ಸುತ್ತಾ?
ಹಾಂ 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 ಅಂದರೆ ಸಿ ಗ್ಲಾಸ್ ಅಥವಾ ಕಾಂಟ್ಯಾಕ್ಟ್ ಲೆನ್ಸ್ ಆಲ್ಟರ್ನೇಟಾಗಿ ಯೂಸ್ ಮಾಡಬಹುದು, ಎರಡೂ ಸೇಫ್. ನಾವು ಕರೆಕ್ಟಾಗಿ ಯೂಸ್ ಮಾಡಿ ಸೇಫಾಗಿ ಯೂಸ್ ಮಾಡಿದ್ರೆ ತೊಂದರೆ ಆಗಲ್ಲ.
ಅಂದರೆ ಬಳಸೋ ರೀತಿ ಕರೆಕ್ಟಾಗಿ ಒಬ್ಬ ಡಾಕ್ಟರ್ ಹತ್ರ ತಿಳ್ಕೊಂಡು ಬಳಸಬೇಕಾಗತ್ತೆ.
ಕರೆಕ್ಟಾಗಿ ಇರಬೇಕು, ತಿಳ್ಕೊಂಡು ಬಳಸಬೇಕು. ಕರೆಕ್ಟ್,
ನೇತ್ರವೈದ್ಯರ ಇದಿಲ್ದಿರ ಏನನ್ನು ಬಳಸೋದು ಒಳ್ಳೆಯದಲ್ಲ.
ಹೌದು, ಕರೆಕ್ಟ್, ಹೌದು.
ಈಗ ನ್ಯಾಚುರಲ್ ಆಗಿ cornea ಏನೋ ಇಂಜುರಿ ಆಗಿದೆ ಅಂತಂದರೆ ಪ್ರತಿಯೊಂದಕ್ಕೂ ಮನೆ ಔಷಧಿ ಅಥವಾ ಏನೋ ಒಂದು ಫುಡ್ ತಗೊಳ್ಳೋದು ಅಥವಾ ಯಾವುದೋ ಒಂದು I exercise ಮಾಡೋದು, ಇದರಿಂದ ರಿಪೇರಿ ಆಗತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ cornea ನು ರಿಪೇರಿ ಮಾಡ್ಕೊಳ್ಬಹುದಾ?
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಇಲ್ಲ, ನ್ಯಾಚುರಲಾಗಿ ನೀವೇನೂ ಮಾಡೋಕ್ಕಾಗಲ್ಲ. ಏನಾದ್ರು ತೊಂದರೆ ಇದೆ ಅಂತ ಹೇಳಿದ್ರೆ ಕಣ್ಣಿನ ಡಾಕ್ಟರ್ ಹತ್ರ ಹೋಗಲೇಬೇಕು, ಅದಕ್ಕೆ ಕರೆಕ್ಟಾಗಿರೋ ಟ್ರೀಟ್ಮೆಂಟ್ ತೊಗೋಬೇಕು. ಕೆಲವರು ಈ ಇತ್ತೀಚೆಗೆ ಲೂಬ್ರಿಕೇಟಿಂಗ್ ಡ್ರಾಪ್ಸು ಅಂತ ಯೂಸ್ ಮಾಡ್ತಾ ಇರ್ತಾರೆ ತುಂಬ ಜನ, ನಿಮ್ಗೆ ಗೊತ್ತಿರೋರಿಗೆ. ಅಂದರೆ ಕಂಪ್ಯೂಟರ್ ವರ್ಕ್ ಮಾಡ್ತಿರ್ತಾರೆ, ಕಣ್ಣಲ್ಲಿ ಡ್ರೈನೆಸ್ಸು ಅಂತ ಇರುತ್ತೆ, ಲೂಬ್ರಿಕೇಟಿಂಗ್ ಡ್ರಾಪ್ಸ್ ಅಂತ ಕಾಮನ್ ಆಗಿ ಬಳಸ್ತಾ ಇರ್ತಾರೆ. ಏನೂ ಇಲ್ಲ ಮನೆಯಲ್ಲಿ ಆ ಲೂಬ್ರಿಕೇಟಿಂಗ್ ಡ್ರಾಪ್ಸ್ ಇದೆ ಅಂದರೆ ಡಾಕ್ಟರ್ ಹತ್ರ ಹೋಗೋ ತನಕ ಆ ಲೂಬ್ರಿಕೇಟಿಂಗ್ ಡ್ರಾಪ್ಸ್ ಯೂಸ್ ಮಾಡಬಹುದು. ಬೇರೆ ಯಾವುದೇ ಥರದ್ದು ಮೆಡಿಸಿನ್ಸ್ ಆಗಲಿ, ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಮೆಡಿಸಿನ್ಸ್ ತಗೊಂಡು ಕಣ್ಣಿನ ಡ್ರಾಪ್ಸ್ ಹಾಕೋದಾಗಲಿ ಯೂಸ್ ಮಾಡಬಾರ್ದು. ಯಾಕಂದರೆ ಸ್ಟಿರಾಯ್ಡ್ಸ್ ಅಂತ ಇರುತ್ತೆ ಕಣ್ಣಿನ ಡ್ರಾಪ್ಸಲ್ಲಿ, ಅದು ಡಾಕ್ಟರ್ ಕೇಳ್ದಿರಾ ಅವ್ರ ಕನ್ಸಲ್ಟೇಷನ್ ಮಾಡ್ದಿರಾ ಸ್ಟಿರಾಯ್ಡ್ ಅನ್ನೋದು ಕಣ್ಣಿಗೆ ಹಾಕಲೇಬಾರ್ದು.
ಜೊತೆಗೆ ಎಕ್ಸ್ಪೈರಿ ಆಗಿರೋಂಥ ಐ ಡ್ರಾಪ್ಸ್.
ಎಕ್ಸ್ಪೈರಿ ಆಗಿರೋ ಡ್ರಾಪ್ಸು, ಸ್ಟಿರಾಯ್ಡ್ ಡ್ರಾಪ್ಸು ಇದೆಲ್ಲ ಬಳಸಲೇಬಾರ್ದು ಕಣ್ಣಿಗೆ, ಡಾಕ್ಟರ್ನ ಮೀಟ್ ಮಾಡದೆ.
ಆಮೇಲೆ ಈ ಐ ಡ್ರಾಪ್ಸ್ ಒಂದ್ಸಲಿ ಓಪನ್ ಮಾಡಿದ್ಮೇಲೆ ಮತ್ತೆ ಯೂಸ್ ಮಾಡಬಹುದು.
ಹೌದು, ಓಪನ್ ಮಾಡಾದ ಒಂದು ತಿಂಗಳು ಒಳಗಡೆ ಯೂಸ್ ಮಾಡ್ಬೋದು. ಓಪನ್ ಮಾಡಿಲ್ಲ, ಬಾಕ್ಸ್ ಹಾಗೆ ಇಟ್ಟಿದ್ದೀರಾ ಅಂದರೆ ಅದ್ರ ಮೇಲೆ ಎಕ್ಸ್ಪೈರಿ ಡೇಟ್ ಇರೋ ತನಕ ನೀವು ಇಟ್ಕೋಬೋದು.
ಓಕೆ.
ಈಗ ನೀವು ಮಾತಾಡ್ಬೇಕಾದ್ರೆ ಒಂದು ವಿಷಯ ಹೇಳ್ತಿದ್ರಿ, ಡಯಾಬಿಟೀಸ್ ಇರೋರಿಗೆ ತುಂಬ ಹರ್ಟ್ ಆಗತ್ತೆ ಅಂತ.
ಹಾಂ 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 ಹೌದು.
ಅದು ಒಂದು ಅಂಶ. ಮತ್ತೊಂದು ಅಂಶ ಅಂದರೆ ಗ್ಲಕೋಮಾ.
ಹಾಂ ಹಾಂ ಹಾಂ
ಇದು ಎರಡರ ಬಗ್ಗೆ ಒಂದಿಷ್ಟು ವಿವರಣೆ ಹೇಳ್ತೀರಾ ಅಂತ.
ಡಯಾಬಿಟಿಸ್ ಇವಾಗ ಗೊತ್ತು ನಿಮಗೆ, life style disease, twenties thirties ಈ ಏಜಲ್ಲೇ ಎಲ್ಲರಿಗೂ ಶುರು ಆಗಿಬಿಡುತ್ತೆ.
ಹೌದು.
ಕಣ್ಣಲ್ಲಿ ಯಾವ ಥರ ಸಮಸ್ಯೆ ಆಗುತ್ತೆ ಡಯಾಬಿಟಿಸಿಂದ ಅಂತ ಹೇಳಿದ್ರೆ, ಡಯಾಬಿಟಿಕ್ ರೆಟಿನೋಪತಿ ಅನ್ನೋ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಬಂದು ಕಣ್ಣಿಂದು ರೆಟಿನಾ, ಕಣ್ಣು ಒಳಗಡೆ ರೆಟಿನಾ ಅಂತ ಇರುತ್ತಲ್ಲ, ಆ ಜಾಗಕ್ಕೆ ಅಫೆಕ್ಟ್ ಆಗುತ್ತೆ.
ಓಕೆ. ಹ್ಞೂ
ಸೊ ಶುಗರ್ ಕಂಟ್ರೋಲ್ ಮಾಡಿಲ್ಲ, ಕಣ್ಣಿಗೆ ಡಯಾಬಿಟಿಸ್ ರೆಟಿನೋಪತಿ ಆಯಿತು ಅಂತ ಹೇಳಿದ್ರೆ ಕಣ್ಣಿನ ದೃಷ್ಟಿ ಪರ್ಮನೆಂಟಾಗಿ ಹೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲ ಪೇಷಂಟ್ಸು, ಶುಗರ್ ಇರೋ ಪೇಷಂಟ್ಸು ಅಟ್ಲೀಸ್ಟ್ ಆರು ತಿಂಗಳಿಗೆ ಒಂದು ಸಲ ಕಣ್ಣಿನ ಪರೀಕ್ಷೆ ಮಾಡಿಸಿ ಡಯಾಬಿಟಿಕ್ ರೆಟಿನೋಪತಿ ಚೆಕಪ್ ಮಾಡಿಸ್ತಾ ಇರಬೇಕು. ಅದು ಒಂದು ಹೌದು ಹಾಗೇ ಆಗುತ್ತೆ.
ಅಂದರೆ ಲಾಂಗ್ ಟರ್ಮ್ ಆಫ್ ಡಯಾಬಿಟಿಸ್ ಬ್ಲೈಂಡ್ನೆಸ್ಗೆ ಕಾರಣ ಆಗತ್ತೆ. ಓಕೆ.
ಸೊ ಆರಾರು ತಿಂಗಳಿಗೆ ಕಣ್ಣಿನ ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಇನ್ನು ಗ್ಲಕೋಮಾ ಬಗ್ಗೆ?
ಹಾಂ, ಗ್ಲೊಕೋಮಾ ಅನ್ನೋದು ಕಣ್ಣಿಂದು ಪ್ರೆಷರ್ ಸಂಬಂಧಪಟ್ಟಿದ್ದು ತೊಂದರೆ. ಹೇಗೆ ನಮಗೆ ಬ್ಲಡ್ ಪ್ರೆಷರ್, ಬಿ ಪಿ ಅಂತ ಹೇಳ್ತೀವಿ, ಕಣ್ಣಲ್ಲಿ ಇಂಟ್ರಾ ಆಕ್ಯುಲಾರ್ ಪ್ರೆಷರ್ ಅಥವಾ I pressure ಅಂತ ಇರುತ್ತೆ.
ಹ್ಞೂ
ಅದು ಫ್ಲಕ್ಚುಯೇಷನ್ ಆಯಿತು ಅಂತ ಹೇಳಿದ್ರೆ, ತುಂಬ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಕಣ್ಣಿಂದ ನರದ ಮೇಲೆ, ಆಪ್ಟಿಕ್ ನರ್ವ್ ಮೇಲೆ ಒತ್ತಡ ಬೀಳುತ್ತೆ.
ಹ್ಞೂ
ಆ ಟೈಮಲ್ಲಿ ಗ್ಲೊಕೋಮಾ ಅನ್ನೋ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಇದು ಕಣ್ಣಿಂದ optic nerve problem
okay okay glaucoma ಇಂದಾನೂ ಅಂಧತ್ವ ಬರುತ್ತೆ ಅಂತ ಹೇಳ್ತಾರೆ.
ಬರುತ್ತೆ. ಅದೂ ಪರ್ಮನೆಂಟ್ ಡ್ಯಾಮೇಜ್, ಪರ್ಮನೆಂಟ್ ಬ್ಲೈಂಡ್ನೆಸ್ ಆಗುವಂಥ ತೊಂದರೆ. ಇನ್ನೊಂದು ಗ್ಲೊಕೋಮಾದ ಏನು ಅಂತ ಹೇಳಿದ್ರೆ ಒಂಥರ ಸೈಲೆಂಟ್ ಥೀಫ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ದೃಷ್ಟಿ ಹೋಗ್ತಿದೆ, ಏನೋ ತೊಂದರೆ ಆಗ್ತಿದೆ ಅಂತಲೇ ಗೊತ್ತಿರಲ್ಲ ಪೇಷಂಟ್ಸಿಗೆ. ಚೆಕಪ್ಗೆ ಹೋದಾಗಲೇ ಅವ್ರಿಗೆ ಗೊತ್ತಾಗೋದು. ಡಾಕ್ಟರ್ ಚೆಕಪ್ ಮಾಡಿ ನಿಮ್ಗೆ ಗ್ಲೊಕೋಮಾ ಇದೆ ಅಂತ ಹೇಳೋ ತನಕ ಯಾರಿಗೂ ಗೊತ್ತಾಗಲ್ಲ ಅವ್ರಿಗೆ ಗ್ಲೊಕೋಮಾ ಇದೆ ಅಂತ. ಸೊ ಇದು ಬಂದು this is the importance of annual eye checkups.
ಈಗ ನಾವು ಡಾಕ್ಟರ್ ಹತ್ರ ಹೋದಾಗ I O P ಅಂತ ಬರ್ಕೊಡ್ತಾರೆ, ಅದು ಏನು?
S, I O P is intra ocular pressure, ನಿಮ್ಮ ಕಣ್ಣಿನ pressure usually less than twenty ಆ ರೇಂಜಲ್ಲಿ ಇರಬೇಕು ಅಂತ ಹೇಳ್ತೀವಿ ಅದನ್ನು.
ಹ್ಞೂ ಯಾಕಂದರೆ ಎಲ್ಲ ನೋಡಿದ ತಕ್ಷಣ ಏನು ನೋಡ್ತಾರೆ, ಐಸೈಟ್ ಇದೆಯಾ, ಎಷ್ಟಿದೆ, ಮೈನಸ್ಸಾ ಪ್ಲಸ್ಸಾ, ಇಷ್ಟೇ ಮಾತ್ರ ನೋಡ್ಕೊತಾರೆ ಹೊರತು I O P ಕಡೆ ಗಮನ ಹೋಗೋದು ತುಂಬ ಕಡಿಮೆ.
<laughs> ಹೌದು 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 ಹೌದು
ಈಗ ನೀವು ಹೇಳಿದ ಮೇಲೆ ಬಹುಶಃ ನಮ್ಮ ಕೇಳುಗರು ಅನ್ಕೊತಿರ್ತಾರೆ, ಹೌದಲ್ವಾ, I O P ಬಗ್ಗೆ ನಾವು ಗಮನಿಸಲೇ ಇಲ್ಲ ಅಂತ.
ಹೌದು ಹೌದು. ಸೊ ನೀವು ಆ್ಯಕ್ಚುಲಿ ಕಣ್ಣಿನ ಡಾಕ್ಟ್ರ್ ಹತ್ರ ಹೋದಾಗ ಆ ಏನು ಅರ್ಧ ಗಂಟೆ ನೀವು ಅಲ್ಲಿ ಏನು ಟೈಮ್ ಸ್ಪೆಂಡ್ ಮಾಡ್ತೀರಾ I doctor ಹತ್ರ ಅಂದರೆ ಎಲ್ಲ ಥರದ್ದು ಟೆಸ್ಟ್ ಆಗಿರುತ್ತೆ. ನಾ cornea lens, retina, optic nerve, ಕಣ್ಣಿನ ಪ್ರೆಷರ್, ದೃಷ್ಟಿ, ಇದೆಲ್ಲ ಟೆಸ್ಟ್ ಮಾಡಿ ನಿಮಗೆ ರಿಪೋರ್ಟ್ ಹೇಳ್ತೀವಿ.
ಈ ನೇತ್ರದಾನಕ್ಕೆ ನಾನು ಬರೆದಿದ್ದೀನಿ ಅಂತ ಹೇಳಿದ್ರೆ, ನೀವು ಆ ಕಣ್ಣಿನ ದಾನ ತಗೊಳ್ಳುವಾಗ ಕಣ್ಣಿನ ಯಾವ ಭಾಗವನ್ನು ತೆಕ್ಕೊಂತೀರಾ ಅಂತ?
ಹಾಂ ಹಾಂ ಹೌದು. ಬಾ ಯೂಶಲಿ ಐ ಡೊನೇಷನ್, ನೇತ್ರದಾನ ಮಾಡಬೇಕಾದ್ರೆ ಕಣ್ಣಿಂದು ಕರಿಗುಡ್ಡೆನೇ ನಾವು ತಗೋತೀವಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ ಆ ಪ್ರಾಸೆಸ್ಸು. ಹತ್ತಿರದ I bank ಇರುವಂಥ I hospital ಕರೆ ಮಾಡಿದ್ರೆ ಐ ಡೊನೇಷನ್ ಟೀಮ್, ಆ ತಂಡ ಬಂದು ಅದನ್ನು ಪ್ರಾಸೆಸ್ ಮಾಡ್ತಾರೆ.
ಹ್ಞೂ
ಕರಿಗುಡ್ಡೆ ಯೂಶಲಿ ತಗೊಳ್ಳೋದು ನಾವು ಟ್ರಾನ್ಸ್ಪ್ಲಾಂಟ್, cornea ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಯೂಸ್ ಮಾಡ್ಕೋತೀವಿ.
ಎಷ್ಟು ಸಮಯದ ಒಳಗಡೆ ನಾನು ನೇತ್ರದಾನ ಮಾಡಬಹುದು?
ಹಾಂ, ಮಾಡಬೇಕು. ಯೂಶಲಿ ಮರಣದ ನಂತರ ಆರು ಗಂಟೆ ಒಳಗಡೆ ನೇತ್ರದಾನ ಮಾಡಬೇಕಾಗತ್ತೆ.
ಹ್ಞೂ
ಆಫ್ಟರ್ ಡೆತ್, ಮರಣದ ನಂತರ ಕಣ್ಣಿನ ರೆಪ್ಪೆ ಕ್ಲೋಸ್ ಮಾಡಿರಬೇಕು. ಕಣ್ಣು ಓಪನ್ ಇದ್ದರೆ ಕರಿಗುಡ್ಡೆ ಡ್ರೈ ಆಗಿ ಅದು ವೇಸ್ಟ್ ಆಗಿಬಿಡುತ್ತೆ. ಕಣ್ಣಿನ ರೆಪ್ಪೆ ಪೂರ್ತಿ ಕ್ಲೋಸ್ ಮಾಡಿ ಒದ್ದೆ ಬಟ್ಟೆ ಅಥವಾ ಒದ್ದೆ ಕಾಟನ್ ಪ್ಯಾಡ್ ಮುಚ್ಚಿರೋ ರೆಪ್ಪೆ ಮೇಲೆ ಇಟ್ಟಿರಬೇಕು. ಅದರಿಂದ cornea ಪ್ರೊಟೆಕ್ಟ್ ಆಗುತ್ತೆ. ಸೊ ಯೂಶಲಿ ಆರು ಗಂಟೆ ಒಳಗಡೆ ನೇತ್ರದಾನ ಮಾಡಬೇಕಾಗತ್ತೆ.
ಹ್ಞೂ ಈಗ ನೇತ್ರದಾನ ಯಾರು ಮಾಡೋ ಹಾಗಿಲ್ಲ, ಯಾವ ಹಂತದಲ್ಲಿ ಮಾಡೋ ಹಾಗಿಲ್ಲ ಅಂತ?
ಆ್ಯಕ್ಚುಲಿ ಇದು ತುಂಬ ಒಳ್ಳೆ ಕ್ವೆಶ್ಚನ್ ನೀವು ಕೇಳಿದ್ದು, ಯಾಕಂದರೆ ತುಂಬ ಜನರಿಗೆ ಡೌಟ್ ಇರುತ್ತೆ, ನಾವು ಮಾಡ್ಬೋದಾ ಇಲ್ವಾ ಅಂತ. ಎಲ್ಲರೂ ನೇತ್ರದಾನ ಮಾಡಬಹುದು, ಯಾವುದೇ ಏಜ್ ಗ್ರೂಪ್ ಆಗಿರಬಹುದು.
ಓಕೆ.
ಕನ್ನಡಕ ಹಾಕೋರು, myopia, short sight, long sight ಇರೋರು ಯಾರೇ ಮಾಡ್ಬೋದು. ಕ್ಯಾಟ್ರಾಕ್ಟ್ ಆಪ್ರೇಷನ್ ಆಗಿರೋರು ಮಾಡಬಹುದು. ಬಿ ಪಿ, ಶುಗರ್ ಇರೋರು, ಯಾವುದೇ ಬ್ಲಡ್ ಗ್ರೂಪ್ ಇರೋರು ಎಲ್ಲರೂ ನೇತ್ರದಾನ ಮಾಡಬಹುದು.
ಹ್ಞೂ ನೇತ್ರದಾನ ಅಂತ ಹೇಳೋ ಹಾಗೇನೆ ನಮ್ಮ ಕಣ್ಣಿನ ದೃಷ್ಟಿಯನ್ನು, ನಮ್ಮ ಕಣ್ಣನ್ನು ಎಷ್ಟು ಜೋಪಾನವಾಗಿ ಇಟ್ಕೊಳ್ಳೋದು ಮುಖ್ಯ ಅನ್ನೋದು ತಿಳ್ಕೊಬೇಕಾಗತ್ತೆ.
ಹಾಂ, ಹೌದು,
ಅದನ್ನು ನಾವು ತಿಳ್ಕೊತಾನೇ ಬಂದಿದ್ದೀವಿ ಇವತ್ತಿನ ಸಂದರ್ಶನದಲ್ಲಿ. But in spite of all this, ಇದೆಲ್ಲ ಇದ್ದರೂ ಕೂಡ ಈಗೇನೆಂದರೆ ಏನೋ ಒಂದು ನಲವತ್ತು ವರ್ಷ ದಾಟಿದ ಮೇಲೆ ಒಂದಿಷ್ಟು ವ್ಯತ್ಯಾಸ ಆಯಿತು ಕಣ್ಣಿನ ದೃಷ್ಟಿಯಲ್ಲಿ ಅಂದರೆ ಚಾಲೀಸ ಬಂತು, ರೀಡಿಂಗ್ ಗ್ಲಾಸು ಹತ್ತು ರೂಪಾಯಿ ನೂರು ರೂಪಾಯಿ ಈಚೆ ಕಡೆ ಸಿಗತ್ತೆ, ತಗೋ ಹಾಕೋ, ಇಟ್ ಡಸಂಟ್ ಮ್ಯಾಟರ್, ಅದೇನು ಬರೀ ಓದೋಕ್ಕಷ್ಟೇನೆ.
S, ಹಾಂ ಹಾಂ ಹ್ಞೂ ಹ್ಞೂ ಹೌದು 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 ಹಾಂ ಹಾಂ ಹಾಂ
ಆಮೇಲೆ ಕಣ್ಣಿನ ದೃಷ್ಟಿ ವ್ಯತ್ಯಾಸ ಆಗ್ತಾ ಇದೆ ಅಂದರೆ ಕನ್ನಡಕ ಬೇಡ ಬಿಡು, ಬಿಟ್ಬಿಟ್ಟು, ಯಾಕಂದರೆ ಹಾಕ್ಕೊಂಡ್ರೆ ಸೌಂದರ್ಯ ಹಾಳಾಗತ್ತೆ.
<laughs>
ಸೊ ಈ ಥರ ಎಲ್ಲ ಕಣ್ಣನ್ನು ಬೇರೆ ಬೇರೆ ಥರದಲ್ಲಿ ಅಬ್ಯೂಸ್ ಮಾಡ್ತೀವಿ ಅಂತ ಅನಿಸುತ್ತೆ.
ಹೌದು. ಹ್ಞೂ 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 ಹೌದು.
ಆ ಅಬ್ಯೂಸಿಂದಾಗಿ ಕಣ್ಣಿಗೆ ಏನೆಲ್ಲ ಪರಿಣಾಮ ಆಗಬಹುದು, ಅದು ಕೂಡ ಕಣ್ಣಿನ ದೃಷ್ಟಿ ಕಳ್ಕೊಳ್ಳೋದು ಕಾರಣ ಆಗಬಹುದಾ ಅಂತ.
ಕಣ್ಣಿನ ದೃಷ್ಟಿ ಕಳ್ಕೊಳ್ಳಲ್ಲ ಅದರಿಂದ, ಬಟ್ ಡೆಫಿನೆಟ್ಲಿ ತುಂಬ ಸ್ಟ್ರೈನ್ ಆಗುತ್ತೆ, ನಿಮ್ಮ ದಿನನಿತ್ಯ ಚಟುವಟಿಕೆಗೆ ಅಫೆಕ್ಟ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಚಾಲೀಸ ಅಂತ ಹೇಳಿದ್ರಿ, ಫಾರ್ಟಿ ಇಯರ್ಸ್ ಆದಮೇಲೆ ಬರೋ ಅಂತ ಕನ್ನಡಕದ ಪವರು. ಫಾರ್ಟಿ ಇಯರ್ಸ್ ಆದ ತಕ್ಷಣ ಹಾಕಬೇಕು ಅಂತ ಏನಿಲ್ಲ, ಕಣ್ಣಿಗೆ ಇನ್ನು ಸ್ವಲ್ಪ ಕೆಪಾಸಿಟಿ ಇರುತ್ತೆ, ಫೋಕಸ್ ಮಾಡ್ಬೋದು, ಕಾಣಿಸುತ್ತೆ, ಸ್ವಲ್ಪ ಡಿಸ್ಟೆನ್ಸ್ ಇದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇನ್ನೂ ನೋಡಬಹುದು. Usually forty two forty three years ಆದಮೇಲೆ ಏನಾಗುತ್ತೆ, ಆ ಫೋಕಸಿಂಗ್ ಎಬಿಲಿಟಿ ಕಡಿಮೆ ಆಗುತ್ತೆ.
ಕರೆಕ್ಟ್.
ಸೊ ಆ ಏಜಲ್ಲಿ ಗ್ಲಾಸ್ ಡಿಪೆಂಡೆನ್ಸಿ ಜಾಸ್ತಿ ಆಗುತ್ತೆ. ಸೊ ಗ್ಲಾಸ್ ಹಾಕ್ಕೊಳ್ಳೋದು ಉತ್ತಮ, ಕಣ್ಣಿನ ಸ್ಟ್ರೈನ್ ಕಡಿಮೆ ಆಗುತ್ತೆ, ತಲೆನೋವು ಬರೋದು ಇದೆಲ್ಲ ಪ್ರಾಬ್ಲಮ್ಸು ಕಡಿಮೆ ಆಗುತ್ತೆ, ದೃಷ್ಟಿ ಹೋಗಲ್ಲ, ಬಟ್ ಕಂಫರ್ಟಬಲ್ ಆಗುತ್ತೆ ನಿಮಗೆ ಗ್ಲಾಸ್ ಹಾಕಿ ಓದರ್ ಓದೋದ್ರಿಂದ.
ಮತ್ತು ಈ ಕೆಟ್ರಾಕ್ಟು ಬಂದಾಗ ಡಾಕ್ಟರ್ ಹತ್ರ ಹೋದಾಗ ಅದು ಬಲಿತ ಮೇಲೆ ಆಪರೇಷನ್ ಮಾಡ್ತೀವಿ ಅಂತಾರೆ.
ಹಾಂ ಹ್ಞೂ ಹ್ಞೂ
ಎಷ್ಟೋ ಜನ ತುಂಬ ಬಲ್ತ್ ಹೋಗಿದೆ, ಪೊರೆ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಅವ್ರ ದೃಷ್ಟಿ ತರಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದು ಹೌದು ಬ ಕ್ಯಾಟ್ರಾಕ್ಟ್ ಬಲ್ತ್ ಮೇಲೇ ಆಪ್ರೇಷನ್ ಮಾಡಬೇಕು ಅನ್ನೋದು ಇನ್ನೊಂದು ಮೂಢನಂಬಿಕೆ.
ಇದ್ರ ಬಗ್ಗೆ ಒಂಚೂರು ಹೇಳೋದಾದ್ರೆ. ಹ್ಞೂ
ಕ್ಯಾಟರಾಕ್ಟ್ ಅನ್ನೋದು ಎಲ್ಲರಿಗೂ ಬರುತ್ತೆ ವಯಸ್ಸಾದಮೇಲೆ, ಅಂದರೆ ಫಿಫ್ಟಿ ಇಯರ್ಸ್, ಐವತ್ತು ಅರವತ್ತು ವರ್ಷ ಆದಮೇಲೆ ಎಲ್ಲರಿಗೂ ಬರುವಂಥ ಸಮಸ್ಯೆ.
ಓಕೆ.
ಕೆಲವರಿಗೆ ಸ್ವಲ್ಪ ಮುಂಚೆನೇ ಬರ್ಬೋದು, ಈ ಶುಗರ್ ಇರೋರಿಗೆ ಅಥವಾ ಫ್ಯಾಮ್ಲಿ ಹಿಸ್ಟ್ರಿಯಲ್ಲಿ ಕ್ಯಾಟ್ರಾಕ್ಟ್ ಬೇಗ ಬರುತ್ತೆ ಅಂತ ಫ್ಯಾಮಿಲಿ ಹಿಸ್ಟ್ರಿ ಇರೋರಿಗೆ ಸ್ವಲ್ಪ ಬೇಗ ಆಗುತ್ತೆ. ಆ ಥರ ಕ್ಯಾಟರಾಕ್ಟ್ ಯಾವುದೇ ಸ್ಟೇಜಲ್ಲೂ ತೆಗಿಬೋದು. ಬಲಿಬೇಕು, ಅದು ಮೆಚೂರ್ ಆಗಬೇಕು, ಆ ಸ್ಟೇಜ್ ತನಕ ವೆಯ್ಟ್ ಮಾಡಬೇಕು ಅಂತ ಇಲ್ಲ. ಅರ್ಲಿಯರ್ the better. ಬೇಗ ಕ್ಯಾಟ್ರಾಕ್ಟ್ ತೆಗೆಸ್ಕೊಂಡು ಅದನ್ನು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ದೃಷ್ಟಿ ಬೇಗ ಇಂಪ್ರೂವ್ಮೆಂಟ್ ಬರುತ್ತೆ, ನಿಮಗೂ ತೊಂದರೆ ಕಡಿಮೆ ಇರುತ್ತೆ.
<laughs> ಸೊ ನೇತ್ರದಾನ ಮಾಡೋ ಅಷ್ಟೇ ಮುಖ್ಯ ನೇತ್ರವನ್ನು ಸುರಕ್ಷತೆಯಾಗಿ ಇಟ್ಕೊಳ್ಳೋದು.
ಸುರಕ್ಷೆ ಸುರಕ್ಷೆ ಮಾಡೋದು.
ಯಾಕಂದರೆ ನಮಗೆ ಸಿಕ್ಕಿರೋ ಅಮೂಲ್ಯವಾದ ವಸ್ತು ಅದು.
ಹೌದು ಹೌದೌದು,
ಅದನ್ನು ಕಳ್ಕೊಂಡ್ಬಿಟ್ರೆ ಮತ್ತೆ ಸಿಗೋದು ತುಂಬ ಕಷ್ಟ.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಮತ್ತೆ ಇನ್ನೊಬ್ಬ ದಾನಿಗಾಗಿ ಕಾಯಬೇಕಾಗತ್ತೆ.
ಹೌದು ಹೌದು,
ಆ ದಾನ ಮಾಡೋದು ನಮ್ಮಲ್ಲಿ ಇನ್ನೂ ಜಾಗೃತಿ ಮೂಡಬೇಕಾದ ಅಗತ್ಯ ತುಂಬಾ ಇದೆ.
ಮೂಡಬೇಕು. ಹೌದು
ಎಷ್ಟೋ ಜನಗಳಿಗೆ ನೇತ್ರದಾ ನೇತ್ರದಾನದ ಅಗತ್ಯ ಇದೆ ಕಣ್ಣಿನ ದೃಷ್ಟಿಗಾಗಿ.
ಹೌದು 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 ಹೌದು.
ಬಟ್ ಮಕ್ಕಳನ್ನೇ ನಾವು ನೋಡ್ತೀವಿ. ಆ
ಆ್ಯಕ್ಚುಲಿ ಡಬ್ಲ್ಯೂ ಎಚ್ ಒ ಪ್ರಕಾರ almost forty five million is the blindness incidence in the world. ಅದರಲ್ಲಿ ಆರರಿಂದ ಎಂಟು ಮಿಲಿಯನ್ cornea ಸಂಬಂಧಪಟ್ಟಿದ್ದ ಬ್ಲೈಂಡ್ನೆಸ್ ಪ್ರಾಬ್ಲಮ್ಸೇ ಇದೆ. ಸೊ ಇದನ್ನು ನಾವು ಡೆಫಿನೆಟ್ಲಿ ತಡೆಗಟ್ಟಬಹುದು, ಅವ್ರಿಗೆ ದೃಷ್ಟಿ ಬರೋ ಥರ ಮಾಡಬಹುದು. ಅದು ಹೇಗೆ ಸಾಧ್ಯ ಅಂತ ಹೇಳಿದ್ರೆ ನೇತ್ರದಾನ ಮಾಡಿ cornea ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ್ರೆ ನಾವು ಅದನ್ನು ಡೆಫಿನೆಟ್ಲಿ ಹೆಲ್ಪ್ ಮಾಡ್ಬೋದು.
ಒಳ್ಳೆಯದು ಡಾಕ್ಟರ್ ಅರ್ಚನಾ ಅವರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೇಳುಗರಿಗೆ ಬಹಳ ಉಪಯುಕ್ತವಾದಂಥ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಈ ಪಾಕ್ಷಿಕದ ಸಂದರ್ಭದಲ್ಲಷ್ಟೇ ಅಲ್ಲ, ಪ್ರತಿ ಹಂತದಲ್ಲೂ ನಮ್ಮ ಕೇಳುಗರು ಈ ಮಾತುಗಳನ್ನು ಗಮನಿಸ್ತಾ ಇರಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you,
ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
thank you so much. ಕೊನೆಯದಾಗಿ ಡೊನೇಟ್ eyes ಗಿಫ್ಟ್ ಸೈಟ್ ಅಂತ ಹೇಳಿ ನಾನು ಈ ಕಾರ್ಯಕ್ರಮ ಮುಗಿಸ್ತೇನೆ. <laughs> Thank you.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಿದ್ದು ನೇತ್ರತಜ್ಞರಾದಂಥ ಡಾಕ್ಟರ್ ಅರ್ಚನಾ ಸಿಂಗ್ ಅವರು. ಇವರಿಂದ ನೇತ್ರದಾನದ ಬಗ್ಗೆ ಅಷ್ಟೇ ಅಲ್ಲ, ನೇತ್ರ ಸಂರಕ್ಷಣೆಯ ಬಗ್ಗೆ ಕೂಡ ನೀವು ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ. ಈ ಕಾರ್ಯಕ್ರಮ ನಿಮಗೆ ಉಪಯುಕ್ತವಾಯಿತು ಅಂತ ಭಾವಿಸ್ತಾ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.